ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಕಾಶಪ್ಪನವರು ಒಂದು ಆರೋಪ ಮಾಡ್ತಾ ಇದ್ದಾರೆ, ನೀವು ಹೆಚ್ಚಾಗಿ ನೀವು ಯತ್ನಾಳ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಒಂದೇ ಪಕ್ಷಕ್ಕೆ ಸೀಮಿತವಾಗಿ ಅಜ್ಜಾರವರು ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ.
ವಿಜಯಾನಂದ್ ಕಾಶಪ್ಪನವರ ದೇಹ ಮಾತ್ರ ಅಲ್ಲಿದ್ದು ಮನಸ್ಸು ನಮ್ಮ ಕಡೆಯೇ ಇದೆ. ಸಿಎಂ ಸಿದ್ದರಾಮಯ್ಯನವರ ಭಯದಿಂದ ಕಾಶಪ್ಪನವರ ಹಿಂದೇಟು ಹಾಕುತ್ತಿರಬಹುದು. ಜಯ ಮೃತ್ಯುಂಜಯ ಸ್ವಾಮೀಜಿ. ಯತ್ನಾಳ್ರಂತೆ ಗಟ್ಟಿ ನಾಯಕ ಅವರ ಗುಣ ಕಾಂಗ್ರೆಸ್ ಶಾಸಕರು ಬೆಳೆಸಿಕೊಳ್ಬೇಕು. ಕಾಂಗ್ರೆಸ್ ಶಾಸಕರು ಯತ್ನಾಳ್ರಂತೆ ಗಟ್ಟಿ ಧ್ವನಿಯಲ್ಲಿ ಮಾತನಾಡಬೇಕು. ಕಾಶಪ್ಪನವರು ಬರುವ ವಿಶ್ವಾಸವಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ ಗಟ್ಟಿ ನಾಯಕ. ರಾಮಗೌಡ ಪಾಟೀಲ್, Prajarajya Kannada News, Belagavi.
ಹೋರಾಟಕ್ಕೆ ಬಂದು ಭಾಗವಹಿಸಿ ಹೋರಾಟ ಸಮಿತಿ ಅಧ್ಯಕ್ಷರು ಅವತ್ತಿಂದ ಇವತ್ತಿನವರೆಗೂ ಅವ್ರ ಪಕ್ಷವನ್ನೇ ಎದುರಾಕೊಂಡು ಹೋರಾಟ ಮಾಡಿದ್ರು. ಈಗ ಅವರು ಪಕ್ಷ ಇಲ್ಲದೇ ಇದ್ದರೂ ಹೋರಾಟ ಮಾಡಕತ್ತಾರೆ. ಅವರ ಪ್ರಾಮಾಣಿಕ ಗಟ್ಟಿತನಕ್ಕೆ ಅವರ ಸಲಹೆ ಪಡ್ಕೊಂಡು ತಪ್ಪೇನಿಲ್ಲ. ಇದು ಯಾವುದೇ ಪಕ್ಷದ ವ್ಯಕ್ತಿ ಹೇಳುವಂಥ ಮಾತಲ್ಲ, ಯಾವುದೇ ಪರವಾಗಿರೋ ಹೋರಾಟ ಅಲ್ಲ. ಇದು ಜನಸಾಮಾನ್ಯರು ಹೆಂಗೆ ಹೇಳಕ್ಕೆ ಹಂಗೆ ನಾನು ಕೇಳಕತ್ತೀವಿ. ವಕೀಲರು ಯಾವ ರೀತಿ ಸಲಹೆ ಕೊಡ್ತಾ ಆ ರೀತಿ ನಡ್ಕೊಂಡು ಹೋಗ್ತೀವಿ. ಬಡವರ ಪರವಾಗಿರೋ ಹೋರಾಟ. ಅವರು ಹಿಂದೆ BJP ಸರ್ಕಾರ ಇದ್ದಾಗ ಅವರೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರು. ಇವ್ರೇನು ಇವತ್ತು ಇರೋ ಆಡಳಿತ ಪಕ್ಷದಾಗ ಇವರು ಬಾಯಿ ಸಿಕ್ಕಂಡು ಬೈತಾರೆ ಸರ್ಕಾರ. ಈಗ ಇವ್ರ ಸರ್ಕಾರ ಐತಿ, ಅವ್ರು ಬೈತಾರೆ. ಇವರು ಬೈದಾಗ ಅವ್ರು ಸಹನೆಯಿಂದಿದ್ರು. ಈಗ ಇವರು ಸರ್ಕಾರಕ್ಕೆ ಒತ್ತಡ ಮಾಡಿ ಇವ್ರು ಸಹನೆಯಿಂದ ಇರಬೇಕು ಅಂತ. ಸಮಾಜ ಮುಖ್ಯ ಹೊರತು ನಿಮ್ಮ ಅಧಿಕಾರಿಗಳು ಮುಖ್ಯ ಅಲ್ಲ. ಹಾಗಾಗಿ ಅನ್ನತ್ತೆ ಯಾರೂ ಭಾವಿಸ್ಬಾರ್ದು. ಅವ್ರ ಗಟ್ಟಿತನ, ಅವ್ರು ಹೆಂಗೆ ಹೋರಾಟ ಮಾಡಿ ನೀವು ಹಂಗೆ ಮಾಡ್ರಪ್ಪ, ನೀವು ಹಂಗೆ ಹೋರಾಟ ಮಾಡಿದ್ರೆ ನಾನ್ಯಾಕೆ ಬೀದಿಗೆ ಹೋರಾಟ ಮಾಡಬೇಕು? ಅಧಿಕಾರ ಸಿಕ್ಕ ಮೇಲೆ ಅಧಿವೇಶನದಲ್ಲಿ ಮಾತಾಡೋ ಪ್ರಯತ್ನ ಮಾಡಿದ್ವಿ, ಒತ್ತಡಕ್ಕೋ ಪ್ರಯತ್ನ ಮಾಡಿದ್ವಿ. ಎಲ್ಲೋ ಒಂದು ಸ್ವಲ್ಪ ನ್ಯಾಯ ಸಿಕ್ಕಿತ್ತು. 2 ವರ್ಷ ಆಯಿತು, ಇನ್ನೂ ಸಹ ಆ ಹೋರಾಟದ ಬಗ್ಗೆ ಧ್ವನಿ ಎತ್ತೋ ಕೆಲಸ ಎಲ್ಲಿ ಮಾಡಿದ್ರಿ, ಯಾರು ಮಾಡಿದ್ರಿ? ಧ್ವನಿ ಎತ್ತಿ ಕೆಲಸ ಮಾಡಿರಿ. ಜನರು ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಂಬಿಕೆಯನ್ನು ಉಳಿಸಿಕೊಳ್ಳೋ ಪ್ರಯತ್ನ ತಾವೆಲ್ಲ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಶಾಸಕರಿಗೆ ಹೇಳಿಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ನರಗುಂದ ಶಾಸಕರು CC Patil ಒಬ್ಬ ಸಚಿವರಾಗಿ, ಒಬ್ಬ ಶಾಸಕರಾಗಿ, ಅಪ್ಪ ಮಗ ಇಬ್ಬರೂ ಕೂಡಿ ಇಡೀ ಗದಗ ಜಿಲ್ಲೆ ಪ್ರತಿ ಹಳ್ಳಿಗೆ ಹೋಗ್ತಿದ್ರು. ಸಮಾಜ ಹೋರಾಟ ಎಲ್ಲರೂ ಬರಬೇಕು ಅಂತ ಪಕ್ಷಾತೀತ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ. ಅವರ ಮಾದರಿಯನ್ನು ಉಳಿದ ಎಲ್ಲ ಜನಪ್ರತಿನಿಧಿಗಳು ಮಾಡಬೇಕು ಅಂತೇಳಿ ಕಿವಿ ಮಾತು ಹೇಳಕ್ಕೆ ಇಚ್ಛೆಪಡ್ತೀನಿ.